2 ವರ್ಷದ ಹಿಂದಿನ ವರುಣನ ಆರ್ಭಟಕ್ಕೆ ಅಂಗೈ ಅಗಲದ ತನ್ನ ಮನೆಯನ್ನ ಮಹಿಳೆ ಕಳೆದುಕೊಂಡು ಬಿಟ್ಟಿದ್ರು. ಕುಸಿದ ಮನೆಯ ಅವಶೇಷಗಳ ಅಡಿ ವಾಸ ಮಾಡ್ತಾ ಪರಿಹಾರ ಸಿಗುವ ನಿರೀಕ್ಷೆಯಲ್ಲಿ ಇದ್ರು. ಇತ್ತ ಆಸರೆಗಾಗಿ ಸೂರು ಇಲ್ಲ ಅಂತ ಮಹಿಳೆ ಕಣ್ಣೀರು ಸುರಿಸ್ತಾ ಇದ್ರೆ, ಅತ್ತ ಸರ್ಕಾರ ಮಾತ್ರ ತನಗೇನು ಗೊತ್ತಿಲ್ಲ ಎಂಬಂತೆ ಕಣ್ಣು ಮುಚ್ಚಿ ಕುಳಿತುಕೊಂಡಿದೆ.
ಕುಸಿದು ಹೋದ ಮನೆಯ ಮುಂದೆ ಕೈ ಮುಗಿದು ಕಣ್ಣೀರು ಹಾಕುತ್ತಾ ಪರಿಹಾರ ಕೊಡಿಸಿ ಅಂತ ಅಂಗಲಾಚುತ್ತಿರುವ ಮಹಿಳೆಯ ಪರಿಸ್ಥಿತಿ ನೋಡಿದ್ರೆ ಎಂತಹ ಕಲ್ಲು ಹೃದಯದವರು ಮರುಕ ಪಡದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಿದೆ ಈ ಮನೆಯನ್ನ ಕಳೆದುಕೊಂಡ ಮಹಿಳೆಯ ಪರಿಸ್ಥಿತಿ. ಹೌದು, ಉಡುಪಿ ಜಿಲ್ಲೆಯ ಮಣಿಪುರ ಗ್ರಾಮದಲ್ಲಿ ಇರುವ ಈ ಪುಟ್ಟ ಮನೆ ಪುಟ್ಟದಾದರೂ ಚೆನ್ನಾಗಿಯೇ ಇತ್ತು. ಸುಮತಿ ಮರಕಲ್ದಿ ಎನ್ನುವ ಮಹಿಳೆ ತನ್ನ ಮಕ್ಕಳೊಂದಿಗೆ ಬಡತನ ಇದ್ರೂ ನೆಮ್ಮದಿಯಾಗಿ ಇದ್ರು. ಆದ್ರೆ 2 ವರ್ಷದ ಹಿಂದೆ ಜಿಲ್ಲೆಯಲ್ಲಿ ಸುರಿದ ಭಾರೀ ಮಳೆಗೆ ಈ ಮನೆ ಕುಸಿದು ಬಿತ್ತು. ಆದ್ರೂ ಕುಸಿದ ಮನೆಯಲ್ಲಿ ಹೀಗೆ ಟರ್ಪಾಲು ಹೊದಿಕೆ ಮಾಡಿ ತಮಗೂ ಪರಿಹಾರ ಸಿಗ್ಬೋದು, ತಾವು ತಮ್ಮ ಮನೆ ಕೂಡ ಎಲ್ಲರಂತೆ ಸರಿಯಾಗಬಹುದು ಅಂತ ಬಟ್ಟಲು ಕಣ್ಣುಗಳಲ್ಲಿ ಆಸೆಯನ್ನ ತುಂಬಿಕೊಂಡಿದ್ರು. ಆದ್ರೆ 2 ವರ್ಷ ಕಳೆದ್ರೂ ಸುಮತಿ ಮರಕಲ್ದಿಯ ಆಸೆ ಆಸೆಯಾಗಿಯೇ ಇದೆ. ಮನೆಯ ಕನಸು ನನಸು ಆಗ್ಲೇ ಇಲ್ಲ. ಕುಸಿದು ಬಿದ್ದ ಮನೆಯಲ್ಲೇ ಅನಾರೋಗ್ಯ ಪೀಡಿತ ಮಗನ ಜೊತೆಗೆ ವಾಸ ಮಾಡ್ತಾ ಇದ್ದಾರೆ. ಸುಮತಿ ಅವರಿಗೂ ಆರೋಗ್ಯದ ಸಮಸ್ಯೆ ಇದೆ. ನಡೆದಾಡೋಕ್ಕೂ ಕಷ್ಟವನ್ನ ಪಡ್ತಾ ಇದ್ದಾರೆ. ಹೀಗಾಗಿ ಮನೆಯನ್ನ ಕಟ್ಟಿಸಿಕೊಡಿ ಸ್ವಾಮಿ ಅಂತ ಅಧಿಕಾರಿಗಳನ್ನ ಬೇಡ್ತಾ ಇದ್ದಾರೆ ಈ ತಾಯಿ.
ಹೇಳಿ.
ಮನೆ ಬಿದ್ದು 2 ವರ್ಷ ಆಯಿತು. 2 ವರ್ಷದಿಂದ ಪಂಚಾಯತಿಗೆ ಒಂದು 10 ಸಲ ಅರ್ಜಿ ಕೊಟ್ಟೆ. 10 ಸರ್ತಿ ಅರ್ಜಿ ಕೊಟ್ಟದ್ದಕ್ಕೆ ಹಣ ಬರ್ತದೆ ಬರ್ತದೆ ಅಂತ ಪಂಚಾಯತಿಯವರು ಹೇಳಿದ್ದಾರೆ. ಕರೆಂಟಿಗೆ ಕೂಡ ಅರ್ಜಿ ಕೊಟ್ಟಿದ್ದೇನೆ. ಕರೆಂಟ್ ಕೂಡ ಹಾಕಲಿಕ್ಕೆ ಬಂದರು. ಮನೆ ಸರಿ ಇಲ್ಲ, ಗೋಡೆ ಇಲ್ಲ ಅಂತ ಹೇಳಿ ಹಿಂದೆ ಹೋದರು. ಮನೆ ಆಗಲಿಲ್ಲ, ಈ ಮನೆ ಸರಿ ಇಲ್ಲ ಅಂತ ಹೇಳಿ ಹಿಂದೆ ಹೋದರು.
ಚಿಮ್ಣೆ.
ಇಲ್ಲ, ಡೀಸೆಲ್ ತರುವುದು ಪೇಟೆಯಿಂದ, ಪೇಟೆಯಿಂದ ಡೀಸೆಲ್ ತಂದು ದೀಪ ಹಚ್ಚುವುದು, ರಾತ್ರಿ ಹಗಲು ದೀಪ ಹಚ್ಚುವುದು. ಅಡುಗೆ ಮಾಡಲಿಕ್ಕೆ ಜಾಗ ಇಲ್ಲ, ಹೊರಗಡೆ ಅಡುಗೆ ಮಾಡುವುದು.
ಮಳೆ ಬಂದರೆ
ಮಳೆ ಬಂದರೆ ಕೂತ್ಕೊಂಡು ಮತ್ತೆ ಮಳೆ ಹೋದ ನಂತರ ಅಡುಗೆ ಮಾಡುವುದು. ಹೊಟ್ಟೆಗಿಲ್ಲದೆ ಕೆಲವು ಸಲ ಬಿದ್ದು ಕೂತ್ಕೊಂಡಿದ್ದೀವಿ. ಹಾಗೆಯೇ ಕೊಡ್ತೇನೆ ಅಂತ ಹೇಳ್ತಾರೆ ಪಂಚಾಯತಿಯವರು.
ಕೊಡ್ತಾರಂತ ಎಂತ?
ನಮ್ಮ ಹತ್ರ ಏನು ಹಣ ಇಲ್ಲ ಕಟ್ಟಲಿಕ್ಕೆ, ಕೊಡ್ತೇನೆ ಕೊಡ್ತೇನೆ ಅಂತ ಹೇಳ್ತಾರೆ ಪಂಚಾಯತಿಯವರು.
ತಾಲೂಕು ಪಂಚಾಯಿತಿಗೆ ಬರಲಿಲ್ಲ. ಬಂದ ಕೂಡಲೇ ಹಣ ಕಳಿಸ್ತೇವೆ ನಿನಗೆ, ಹೇಳ್ತೇನೆ ನಿನಗೆ ಅಂತ ಹೇಳಿದರು. ಇಷ್ಟರವರೆಗೆ ಎಲ್ಲರದ್ದು ಬಂದಿದೆ. ಈಗ ಬಂದಿದ್ದಕ್ಕೆ ನಾನು ಈಗ ಈ ಕೆಲಸದಲ್ಲಿ ಮಾತಾಡೋದು ನಿಮ್ಮ ಹತ್ರ.
ಎಲ್ಲರದ್ದು ಬಂದದ, ನಿಮ್ಮದು ಮಾತ್ರ ಬರಲಿಲ್ಲ.
ನನಗೆ ಮಾತ್ರ 1 ರೂಪಾಯಿ ಗವರ್ಮೆಂಟಿನದ್ದು ನನಗೆ 1 ರೂಪಾಯಿ ಬರಲಿಲ್ಲ, ಎಲ್ಲರಿಗೂ ಬಂದಿತ್ತು.
ಇನ್ನು ಸರ್ಕಾರಿ ಅಧಿಕಾರಿಗಳು ಬಂದು ನೋಡಿಕೊಂಡು ಹೋಗಿ 3 ಲಕ್ಷ ಪರಿಹಾರ ಮಂಜೂರು ಮಾಡಿದ್ರಂತ. ಆದ್ರೆ ಪರಿಹಾರ ಮಾತ್ರ ಮಹಿಳೆಯ ಕೈ ಸೇರಿಲ್ಲ. ಯಾಕೆ ಸಿಕ್ಕಿಲ್ಲ ಅಂತ ಊರವರು ಪ್ರಶ್ನೆ ಮಾಡಿದ್ರೆ ಆಧಾರ್ ಕಾರ್ಡ್ ಸರಿಯಿಲ್ಲ ಅಂದಿದ್ರು ಅಧಿಕಾರಿಗಳು. ಕೊನೆಗೆ ಆಧಾರ್ ಕಾರ್ಡ್ ಸರಿ ಮಾಡಿಸಿದ್ರು, ಪರಿಹಾರ ಅಂತ ಬಿಡಿಗಾಸು ಸಿಕ್ಕಿಲ್ಲ. ಇಷ್ಟೇ ಅಲ್ಲದೆ ಈ ಮನೆ ಇದುವರೆಗೂ ವಿದ್ಯುತ್ ಬೆಳಕು ಕೂಡ ಕಾಣದೇ ಇರುವುದು ನಾಚಿಕೆಗೇಡು. ಅಂದಹಾಗೆ ಸುಮತಿ ಮರಕಲ್ಲಿಯವರು ಪ್ರತಿ ವರ್ಷ ತಪ್ಪದೇ ಮನೆಯ ತೆರಿಗೆಯನ್ನ ಕಟ್ಟುತ್ತಾರೆ. ಇಷ್ಟಾದ್ರೂ ಮನೆಯ ಕುಸಿತಕ್ಕೆ ಪರಿಹಾರ ಇಲ್ಲ ಅನ್ನೋದು ದುರಂತ. ಸಂಬಂಧಪಟ್ಟವರು ಇನ್ನಾದ್ರೂ ಕಣ್ಣು ತೆರೆದು ವಾಸ್ತವ ಪರಿಸ್ಥಿತಿ ಅರಿತು ಪರಿಹಾರವನ್ನ ನೀಡಬೇಕು. ಈ ತಾಯಿಯ ಮನೆಯ ಕನಸು ನನಸಾಗಬೇಕು. ಈ ಮೂಲಕ ಬಾಡಿದ ಮೊಗದಲ್ಲಿ ಸುಂದರ ನಗು ಕಾಣುವಂತಾಗ್ಲಿ. ಪ್ರಮೋದ್ ಸುವರ್ಣ ಕಟ್ಪಾಡಿ, Namma Kudla news 24x7, Udupi.